ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ತಿಳ್ಕೊಳ್ಳುವಂಥ ವಿಷಯ ಏನಪ್ಪ ಅಂದರೆ ಭಾಳ ಭಯಾನಕವಾಗಿರುವಂಥದ್ದು, ನಿಮ್ಮಿಂದಲೇ ನೀವು ಕಷ್ಟ ತಂದ್ಕೊಳ್ಳೋ ಅಂಥದ್ದು. ಅದು ಏನು, ಹೇಗೆ, ಏನು ಇವ್ರು ಹಿಂಗಂತ ನಾವೇನಕ್ಕೆ ನಮ್ಮ ತಲೆ ಮೇಲೆ ನಾವೇ ಯಾಕೆಲ್ಲ ಹೇಳ್ಕೊಳ್ತೀವಿ ಅಂತ ಇದ್ದೀರಾ? ವಿಷಯ ತಿಳ್ಕೊಳ್ಳಿ. ಸಾಕಷ್ಟು ಮನೆಗಳಲ್ಲಿ ಕಷ್ಟಗಳು ಅಂತ ಬಂದಾಗ ದೇವರುಗಳು, ದೇವಸ್ಥಾನಗಳು ಪ್ರತಿಯೊಂದು ಹಲೀತೀರ. ಕೊನೆಯದಾಗಿ ಏನು ಮಾಡ್ತೀರಾ? ಈ ಒಂದು ಮಂತ್ರ ಸಾಧಕರ ಹತ್ರ, ಯಂತ್ರ ಸಾಧಕರ ಹತ್ರ ಈ ರೀತಿ ಹೋಗ್ತೀರ. ಹೋದಾಗ ಏನು ಮಾಡ್ತಾರೆ? ಆಯಿತು, ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿ ಏನೋ ಇಷ್ಟು ಹಣ ಅಂತಕ್ಕೆ ನೀವು ಒಪ್ಪಿಸ್ತೀರ. ತದನಂತರ ಏನಾಗುತ್ತೆ, ಅವರು ಏನೋ ಅವರು ತಿಳಿದಂಗೆ ಏನೋ ಒಂದು ಮಾಡ್ತಾರೆ. ಅದು ನಿಮಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅದು ನನಗೆ ಗೊತ್ತಿಲ್ಲ. ಆದರೆ ಸಾಕಷ್ಟು ಜನ ತಪ್ಪು ಮಾಡೋದು ಇಲ್ಲೇನೆ. ಏಕೆ ಅಂದರೆ ಒಬ್ಬ ಮಂತ್ರವಾದಿ ಅಂತ ಅಂತ ಹೇಳಿದಾಗ ಅವನು ಒಳ್ಳೆಯದು ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನೆ. ಇನ್ನೊಂದೇನು ಅಂತಂದರೆ, ಒಳ್ಳೆಯದು ಭಾಳ ಲೇಟ್ ಆಗುತ್ತೆ, ಕೆಟ್ಟದು ಇಮ್ಮಿಡಿಯೇಟಾಗಿ ಆಗೋಗುತ್ತೆ, ಅಂದರೆ ತಕ್ಷಣಕ್ಕಾಗೋಗುತ್ತೆ. ಆದರೆ ಒಳ್ಳೆಯದು ಭಾಳ ದಿವಸ ಬೇಕು, ಅದು ಅವರಲ್ಲಿರೋ ನೆಗೆಟಿವ್ ತೆಗೆದು ಅವರಲ್ಲಿ ಬಂದು ತಿರ್ಗಾ ಒಳ್ಳೇದಾಗಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಇದೇನು ಮಾಡ್ತಾರೆ ಇವರು, ಅರ್ಥ ಆಗಲ್ಲ. ಈ ಕೆಲವೊಂದು ನಮ್ಮ ವೀಕ್ಷಕರಿಗೆ, ಆ ಕಷ್ಟಪಟ್ಟು ಅಂಥವ್ರಿಗೆ ಅರ್ಥ ಆಗಲ್ಲ. ಹೋಗ್ತಾರೆ, ಏನೋ ಒಂದು ಅವ್ರ ಹತ್ರ ವ್ಯವಸ್ಥೆ ಮಾಡ್ಕೊಳ್ಳಿ, ಇಷ್ಟು ಹಣ ಇಷ್ಟಿದು ಅಂತ ಮಾತಾಡಿಕೊಂಡು ಅವರ ಕಷ್ಟಕ್ಕೆ ಏನು ಒಂದು ಮಾಡ್ಕೋಬೇಕೋ ಆ ರೀತಿ ಮಾಡ್ಕೊಂಬರ್ತಾರೆ. ಸರಿ, ಅದು ಕಷ್ಟ ಅವ್ರದ್ದು ತೀರಿರುತ್ತೋ ತೀರಿರೋದಿಲ್ವೋ, ಆಗಿರುತ್ತೋ ಆಗಿರೋದಿಲ್ವೋ, ಅಥವಾ ಅದಕ್ಕಿನ್ನೂ ಸಮಯ ಬೇಕಾಗಿರುತ್ತೋ ಏನೋ ಗೊತ್ತಿಲ್ಲ. ಆದರೆ ಈ ಕಷ್ಟಪಡುವಂಥವ್ರು ಇದ್ದಾರೆ ನೋಡಿ, ಅವರು ಏನು ಈ ಮಾಂತ್ರಿಕನ ಹತ್ರ ಹೋಗಿರ್ತಾರೆ, ಏನೋ ಒಂದು ಹಣ ಇಷ್ಟು ಅಂತ ಒಪ್ಪಿಸ್ಕೊಂಡಿರ್ತಾರೆ. ಆ ಹಣನ ಅವರು ಕೊಡಲ್ಲ, ಅವರು ಹಣನ ಅವರು ಕೊಡಲ್ಲ. ಯಾಕೆಂದರೆ ಒಂದು ಸ್ವಲ್ಪ ಕೊಟ್ಟಿರ್ತಾರೆ, ಏನೋ ಒಂದು ಕಷ್ಟ ಹೇಳ್ಬಿಟ್ಟು ಹೀಗಿದೆ ಆಗಿದೆ, ನಾವು ಭಾಳ ಕಷ್ಟದಲ್ಲಿದ್ದೀವಿ, ನಾವು ಇನ್ನೊಂದಿಷ್ಟು ದಿನದಲ್ಲಿ ಕೊಡ್ತೀವಿ, ಅಷ್ಟು ದಿನದಲ್ಲಿ ಕೊಡ್ತೀವಿ ಅಂತ ಏನೋ ಒಂದು ಕಷ್ಟ ಹೇಳ್ಕೊಂಡು ಹೇಳಿದಾಗ ಅವರು ಕೂಡ ಆಯಿತು ಪಾಪ ಕಷ್ಟದಲ್ಲಿದ್ದಾರಲ್ಲ ಅಂತ ಇಲ್ಲಿ ಒಂದು ಇದಾಗುತ್ತೆ. ಅದನ್ನೇನು ಮಾಡ್ತಾರೆ, ಒಂದಷ್ಟು ದಿನ ಆಯಿತು, ಇಷ್ಟು ದಿನ ಆಯಿತು, ಅವ್ರು ಕೇಳಿದಾಗ ಏನು ಮಾಡ್ತಾಯಿದ್ರು, ಆಯಿತು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂದ್ಕೊಂಡು ಬರ್ತಾರೆ.
ತದನಂತರ ಏನು ಮಾಡ್ತಾರೆ, ಅವ್ರ ನಂಬರ್ನ ಬ್ಲ್ಯಾಕ್ ಮಾಡ್ತಾರೆ ಅಥವಾ ಒರಟಾಗಿ ಮಾತಾಡಿ ಕಟ್ ಮಾಡ್ತಾರೆ. ಏನು ಮಾಡಿದ್ಯಾ ನೀನು, ಏನೂ ಹಾಗೇ ಇಲ್ಲ, ಹಂಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ಟು ಬೈದ್ಬಿಟ್ಟು ಕಟ್ ಮಾಡಾಕ್ತಾರೆ. ಆಗ ಈಗ ಈ ಮಾಡಿರೋವಂಥ ಮಂತ್ರವಾದಿ ಇರ್ಬೋದು, ಸಾಧಕ ಇರ್ಬೋದು, ಇವ್ರೇನು ಮಾಡ್ತಾರೆ, ಅವ್ರು ಮಾಡಿರೋದು ನಿಜ. ಅವರು ಯಾಕೆ ಏನು ಮಾಡದೇ ಇದ್ದರೆ ಅಲ್ಲಿ ನಿಮ್ಗೇನು ಆಗ್ದಿರೋಕ್ಕಾಗಲ್ಲ, ಮಾಡೇ ಅಂತೂ ಮಾಡಿ. ಯಾರೂ ಈ ವಿದ್ಯೆ ಕಲ್ತವ್ರು ಯಾರೂ ಮೋಸ ಮಾಡೋಕ್ಕಾಗಲ್ಲ. ಮೋಸ ಮಾಡೋದು ಇರ್ಬೋದು, ಯಾರೋ ಕೆಲವೊಂದು 100ರಲ್ಲಿ ಒಬ್ಬರು ಇಬ್ಬರು ಅಂತ ಅನ್ನೋರು ಸುಮ್ಮನೆ ಏನೋ ಒಂದು ಮಾಡಿ ತಂದು ನಿಮಗೆ ಕೊಟ್ಟು ಆಗಿದೆ ಹೋಗ್ರಿ ಅನ್ನೋರು ಇದ್ರೂ ಇರ್ಬೋದು, ಇಲ್ಲ ನಾನು ಹೇಳೋಕ್ಕಾಗಲ್ಲ. ಆದರೆ ಇದನ್ನು ಏನಾಗುತ್ತೆ, ಈ ಸಾಧಕ ಅಥವಾ ಈ ಮಂತ್ರವಾದಿ ನಿಮಗೆ ಏನು ಒಂದು ರಕ್ಷಣೆ ಕೊಡ್ತೀನಿ, ಒಳ್ಳೇದು ಮಾಡ್ತೀನಿ ಅಂತ ಹೇಳಿರ್ತಾನೆ. ಯಾವಾಗ ನೀವು ಹಣ ಕೊಡದೆ ಅವನಿಗೆ ಮೋಸ ಮಾಡ್ತೀರಾ, ಮೋಸನೋ ಅಥವಾ ನಿಮ್ಮ ಹತ್ರ ಇರೋದಿಲ್ವೋ ಅಥವಾ ಕೊಡೋಕೆ ಮನ್ಸು ಬರೋದಿಲ್ವೋ. ಕೆಲವರು ನಾನು ನೋಡಿದಂಥ ಪ್ರಕಾರ ಎಲ್ಲ ಚೆನ್ನಾಗೇ ಇರ್ತಾರೆ, ಆದರೆ ಕೊಡ್ಲಿಕ್ಕೆ ಮನ್ಸು ಬರೋಲ್ಲ ಅವ್ರಿಗೆ. ಸುಮ್ಮನೆ ಕಷ್ಟ ಅವರೇ ಕ್ರಿಯೇಟ್ ಮಾಡ್ಕೊಳ್ತಾರೆ. ಇವತ್ತು ಊಟ ಮಾಡೋಕ್ಕಿಲ್ಲ, ನಮ್ಮಲ್ಲಿ ಇವತ್ತು ಬರೋಕ್ಕೆ ಚಾರ್ಜ್ಗಿರಲಿಲ್ಲ, ಈ ರೀತಿ ಎಲ್ಲ ಹೇಳ್ಕೊಳ್ತಾರೆ. ಯಾಕೆಂದರೆ ನಾನು ಸಾಮಾನ್ಯ ಸುಮಾರು ಜನ ನನ್ನ ಹತ್ರ ಇದೇ ಹೇಳ್ಕೊಂಡು ಬರ್ತಾರೆ. ಆದರೆ ನಾನು ಧರ್ಮ ಕರ್ಮ ಆ ದೇವ್ರಿಗೆ ಬಿಟ್ಬಿಡ್ತೀನಿ, ಆ ತಾಯಿ ನೀನು ನೋಡ್ಕೋಬೇಕು ಅಂತ. ಅವ್ರು ಹೇಳಿದ್ದು ನಿಜ ಆದರೆ ಅವರು ಕರ್ಮನ ಕಳ್ಕೊಳ್ತಾರೆ, ಸುಳ್ಳಾದರೆ ಹತ್ರಷ್ಟು ಅನುಭವ. ಇದೇ ರೀತಿ ಏನಾಗುತ್ತೆ ಆದರೆ, ನಾವು ಅಂದಂಗೆ ಎಲ್ಲರೂ ಸುಮ್ಮನೆ ಆಗಲ್ಲ. ನಾವು ಅಂದರೆ ದೇವತೆಗಳ ಮೇಲೆ ಬಿಟ್ಬಿಡ್ತೀವಿ, ಏನಾದರೂ ಮಾಡ್ಕೊಳ್ಳಮ್ಮ, ಅವ್ರದ್ದು ಧರ್ಮನೋ ಕರ್ಮನೋ ನೀನು ನೋಡ್ಕೋ ಅಂತ ಹೇಳಿ ಬಿಟ್ಬಿಡ್ತೀವಿ. ಅಂದರೆ ನಮ್ಗೆ ಯಾರು ಇದುವರೆಗೂ ಮಾಡಿಲ್ಲ. ಆ ಕೆಲವರು ಇರ್ತಾರೆ, ಮಾಡೋರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಇವನೇನು ಮಾಡ್ತಾನೆ ಅವಾಗ, ಈ ಸಾಧಕ ಅಥವಾ ಮಂತ್ರವಾದಿ, ಅವನಿಗೂ ಕೋಪ ಬರುತ್ತೆ, ನಾನು ಇಷ್ಟೆಲ್ಲ ಮಾಡಿದೆ, ಇಷ್ಟು ಮಾಡಿ ಇವರು ಈ ರೀತಿ. ಅದನ್ನು ಅವ್ರಿಗೆ ಒಂದು ಕಷ್ಟದ ರೀತಿ ಹೇಳ್ಕೊಂಡು ಸಮಾಧಾನವಾಗಿ ಹೇಳಿದ್ರೂ ನಡೀತದೆ. ಇನ್ನು ಕೆಲವರಂತೂ ರ್ಯಾಶಾಗಿ ಮಾತಾಡ್ತಾರೆ. ಅವಾಗ ಇವನು ಏನು ಮಾಡ್ತಾನೆ, ತಿರುಗಿಸಿ ಅವ್ರಿಗೆ ಎಲ್ಲೂ ಲಕ್ಷ ಲಕ್ಷ ಕಳ್ಕೊಂಡ್ರೂ ಅದು ಪರಿಹಾರ ಆಗಬಾರ್ದು ಅವ್ರಿಗೆ. ಇಲ್ಲಿ ಒಂದು 10,000ಕ್ಕೋ 20,000ಕ್ಕೋ ಇಲ್ಲ ಒಂದು 20-25 ಸಾವಿರ ರೂಪಾಯಿಗೆ ನೀವು ಅವನಿಗೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ಕೊನೆಗೆ ಏನೋ ಒಂದು ರೀತಿಲಿ ಬೈದ್ಬಿಟ್ಟು ನೀವು ಕಟ್ ಮಾಡಿ ಬಿಸಾಕಿರ್ತೀರ. ನೀನು ಮಾತಾಡಬೇಡ ಹಾಗೆ ಹೀಗೆ ಅಂತನೋ ಅಥವಾ ಏನೋ ಒಂದು ಬ್ಲ್ಯಾಕ್ ಲಿಸ್ಟ್ಗೆ ಹಾಕೋದು ಏನೋ ಒಂದು ಮಾಡಿರ್ತೀರ. ಅದು ಅವನಿಗದು ಏನಾಗುತ್ತೆ, ನಾನಿಷ್ಟು ಒಂದು ನ್ಯಾಯವಾಗಿ ಮಾಡಿರ್ತಾನೆ ಮನುಷ್ಯ ಪಾಪ, ಆ ಒಂದು ತಾಂತ್ರಿಕ ಮಾಡಿರ್ತಾನೆ. ಮಾಡಿದ್ದಾಗಲೂ ನೀವು ನಿಮ್ಮ ಅದೇನಿರೋ ಎಲ್ಲ ಹೈಟೆಕ್ ಇಲ್ಲ, ನಿಮ್ಮ ಗ್ರಹಚಾರ ಲೇಟ್ ಆಗ್ಬೋದು, ಗ್ರಹಗತಿಗಳು ಕೆಲವೊಂದು ಇದ್ದಾಗ ಯಾರೇ ಮಾಡಿದ್ರು ಅದನ್ನು ಬೇಗ ಸಕ್ಸಸ್ ಆಗಲ್ಲ. ಯಾಕೆ ಅಂತಂದರೆ ನಿಮಗೆ ಅಂದ್ಕೊಳ್ತಿದ್ದೀರಾ ಇವರು ಅದೇ ಅಲ್ವಾ, ಅದಕ್ಕೆ ಇವ್ರು ಹೇಳ್ತಾರೆ. ನಾನು ಮಂತ್ರವಾದಿ ಅಲ್ಲ, ದಯವಿಟ್ಟು ಆ ಥರ ತಿಳ್ಕೊಬೇಡಿ. ಹಾಗಾಗಿ ಇವ್ರಿಗೇನಾಗುತ್ತೆ, ಅವ್ರಿಗೆ ಮನಸ್ಸು ನೋವಾದಾಗ ನಮಗೆ ಮೋಸ ಮಾಡ್ರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಏನು ಮಾಡ್ತಾರೆ ಅವರು, ಸರಿಯಾದ ವ್ಯವಸ್ಥೆ ಮಾಡಿ ನಿಮಗೆ ಎಲ್ಲೂ ಶಾಸ್ತ್ರನೂ ಬರಬಾರ್ದು, ಎಷ್ಟೇ ಲಕ್ಷ ಪರ್ಯಾಯ ಒಂದು ಖರ್ಚು ಮಾಡಿದ್ರು, ಹಣಕಾಸು ಖರ್ಚು ಮಾಡಿದ್ರು ನಿಮಗೆ ಅದು ಕಷ್ಟ ಪರಿಹಾರ ಆಗಬಾರ್ದು. ಯಾವುದೇ ರೀತಿ ನಿಮಗೆ ಅದು ಎಲ್ಲೇ ನೋಡಿದ್ರೂ ಕೂಡ ಇಂಥದ್ದಾಗಿದೆ, ಇಂಥವ್ರು ಮಾಡಿಸಿದ್ದಾರೆ ಅಂತ ಕೂಡ ಗೊತ್ತಾಗಬಾರ್ದು. ಆ ರೀತಿ ಅವರು ಮಾಡಿ ಕೆಲವೊಂದು ಜಾಗದಲ್ಲಿ ಅದನ್ನು ಬಿಟ್ಬಿಡ್ತಾರೆ. ಒಂದು ನೀರು ಹರ್ಕೊಂಡು ಹೋಗೋ ಜಾಗದಲ್ಲೋ ಅಥವಾ ನೀರು ಅಲೆ ಹೊಡೆಯುತ್ತಲ್ಲ ಅಂಥ ಜಾಗದಲ್ಲೋ ಈ ರೀತಿ ಬಿಟ್ಟಾಗ ಅದೇನಾಗುತ್ತೆ ನಿಮಗೆ, ಆ ನೀರು ಹೆಂಗೆ ಒಡ್ಕೊಂಡು ಹೋಗುತ್ತೋ ಆ ರೀತಿ ನಿಮಗೆ ಕಷ್ಟಗಳು ಕೂಡ ಒಂದ್ರ ಮೇಲೆ ಒಂದು ಅಲೆ ರೀತಿ ಬಂದು ಹೊಡಿತಾ ಇರ್ತವೆ. ಈ ಅಲೆಗಳು ಯಾವ ರೀತಿ ಆ ರೀತಿ ಕೂಡ ಹೊಡೆದಾಗ ಅದಕ್ಕೆ ಏಟು ಬಿದ್ದಾಗೆಲ್ಲ ಅದು ಕೂಡ ಆ ಕಡೆ ಈ ಕಡೆ ತೂಗಾಡಿದಾಗ ನಿಮಗೆ ಏನಾದರೂ ನೋವಾಗ್ತಾ ಇರುತ್ತೆ. ಅಲ್ಲಿ ಏನೋ ಒಂದು ತೊಂದರೆಗಳು ನಿಮಗೆ ಸಾಕಷ್ಟು ನಡೀತಾ ಇರ್ತವೆ. ನೀವು ಅಂದ್ಕೊಂಡ್ರಿ ನಮ್ಗೆ ಯಾರೋ ಇನ್ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಇನ್ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಅವ್ರು ಮಾಡಿಸೋರೆ, ಇವ್ರು ಮಾಡಿಸೋರೆ, ಸ್ವಂತದವರೇ ಮಾಡಿಸೋರೆ, ಅಕ್ಕದವ್ರು ಮಾಡಿಸೋರೆ, ಪಕ್ಕದವ್ರು ಮಾಡಿಸೋರೆ, ಏನೇನೋ ನೀವು ನಿಮ್ಮ ಮನಸ್ಸಿನ ಕಲ್ಪನೆಗಳನ್ನ ನೀವು ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ಆದರೆ ನಡೆದಿರೋದು ಏನು, ನೀವು ರಕ್ಷೆ ಅಂತ ಏನು ಹೋಗಿರ್ತೀರ ಅಲ್ಲೇ ಇಲ್ಲಿ ನಡೆದಿರುತ್ತೆ. ಯಾಕೆ ನೀವು ಮಾಂತ್ರಿಕದಿಂದ ಒಂದು ಪರಿಹಾರ ಆಗಬೇಕು ಅಂತ ನೀವು ಹೋಗ್ತಿರ್ತೀರ, ಆದರೆ ಮಾಂತ್ರಿಕರಿಗೆ ನೀವು ಒಳಗಾಗಿರ್ತೀರ, ಮಾಂತ್ರಿಕರಿಂದಲೇ ನೀವು ಮಂತ್ರಕ್ಕೆ ಒಳಗಾಗಿರ್ತೀರ. ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಮತ್ತು ಇದು ಎಲ್ಲೂ ಹೋದರೂ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕೆಂದರೆ ಆ ರೀತಿ, ಯಾಕೆಂದರೆ ಮೊದಲೇ ಹೇಳಿದೆ, ಕೆಟ್ಟದು ಬೇಗ ನಡೆಯುತ್ತೆ, ಒಳ್ಳೆಯದು ಸ್ವಲ್ಪ ಸಮಯ ತಗೊಳುತ್ತೆ ಅಂತ. ಹಾಗಾಗಿ ಈ ಕೆಟ್ಟದು ಅವನು ಯಾವ ರೀತಿ ಮಾಡಿರ್ತಾನೋ, ಅಥವಾ ನಿಮ್ಮ ಮಕ್ಕಳ ಮೇಲೆ ಪ್ರಯೋಗ ಮಾಡಿರ್ತಾನೋ, ಅಥವಾ ನಿಮ್ಮ ಮೇಲೆ ಪ್ರಯೋಗ ಮಾಡಿರ್ತಾನೋ, ಗಂಡನ ಮೇಲೋ ಹೆಂಡತಿ ಮೇಲೋ, ಯಾಕೆ ನಿಮ್ಮ ಎಲ್ಲ ಇಷ್ಟ ಅವನಿಗೆ ಗೊತ್ತಿರುತ್ತೆ. ನೀವೆಲ್ಲ ಎತ್ಕೊಂಡೋಗಿ ಕೊಟ್ಟಿರ್ತೀರ, ಫೋಟೋಗಳಾಗ್ಬೋದು, ಇನ್ನೊಂದು ಇನ್ನೊಂದು ಆಗ್ಬೋದು, ಅಥವಾ ಪ್ರತಿಯೊಂದು ಎಲ್ಲ ನಿಮ್ಮ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾನೆ. ಯಾಕೆಂದರೆ ನಿಮಗೆ ಕೆಲಸ ಮಾಡಿಕೊಡ್ಬೇಕು ಅಂತಂದರೆ ಅವನ ಹತ್ರ ನಿಮ್ಮದೆಲ್ಲ ಒಂದು ಕೆಲವೊಂದು ಇಟ್ಟಿರ್ತೀರ, ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಟಾಗ ಅದನ್ನು ಮೇಲೆ ಅವನು ಪ್ರಯೋಗ ಮಾಡ್ತಾನೆ. ಆ ಪ್ರಯೋಗ ಮಾಡಿದಾಗ ಏನಾಗುತ್ತೆ ನಿಮಗೆ, ಇಲ್ಲಿ ಜೋರಾಗಿ ಕೆಲಸ ನಡೀತಾ ಇರುತ್ತೆ. ತೊಂದರೆಗಳ ಮೇಲೆ ತೊಂದರೆಗಳು, ಯಾವ ಕೆಲಸ ಹಿಡಿದ್ರು ಸಕ್ಸಸ್ ಆಗಲ್ಲ, ಅದು ಮನೇಲಿ ನೆಮ್ಮದಿ ಇಲ್ಲ, ಒಬ್ರಿಗೊಬ್ರು ಕಾದಾಟಗಳು, ನಾನಾ ರೀತಿ ಎಷ್ಟು ಕಷ್ಟ ಅದು ಎಷ್ಟು ಥರ ಇದೆಯೋ ಅಷ್ಟು ಥರನೂ ನಿಮಗೆ ಕಾಡೋಕ್ಕೆ ಶುರುವಾಗುತ್ತೆ. ನೀವು ಯಾವ ಹೋಮ ಹಾಕ್ಬೋದು, ಒಂದು ಸುದರ್ಶನ ಹೋಗ್ಬೋದು, ನರಸಿಂಹ ಹೋಮ ಹಾಕ್ಬೋದು, ಅಘೋರಿ ಹೋಮ ಆಗ್ಬೋದು, ಅಥವಾ ಪ್ರತ್ಯಂಗಿರ ಏನೇ ಮಾಡಿದ್ರು ಇವನು ನಡೆಸಿರೋ ಒಂದು ಆ ರೀತಿ ಒಂದು ಕೆಟ್ಟ ರೀತಿಲಿ ನಡೆಸಿರೋದ್ರಿಂದ ಅದು ಏನೇ ಮಾಡಿದ್ರೂ ಆಗಲ್ಲ. ಆ ರೀತಿ ತೊಂದರೆಗಳು ಆಗ್ತಾ ಇರುತ್ತೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಂಥ ಒಂದು ಸುಮಾರು ಕೇಸ್ಗಳು ನನಗೆ ಬರ್ತಾ ಇದೆ. ಅದು ಏನಾಗಿದೆ, ಇದೇ ರೀತಿ ಆಗಿದೆ ಅವ್ರದ್ದೆಲ್ಲ ಕೆಲಸನೂ ಇದೇ ರೀತಿಯೇ ಕೊಡ್ತೀನಿ ಅಂತ ಹೇಳಿರ್ತಾರೆ, ಇವ್ರ ಕಷ್ಟಗಳು ಹೇಳ್ಕೊಂಡಿರ್ತಾರೆ, ಇವ್ರು ಆ ಸಮಯಕ್ಕೆ ಅವ್ನು ಕೊಡಲ್ಲ. ಆವಾಗ ಅವನಿಗೂ ಕೇಳ್ತಾನೆ, ಒಳ್ಳೆ ರೀತಿಲೆಲ್ಲ ಕೇಳಿರ್ತಾನೆ. ಕೊನೆಗೆ ಇವ್ರ ರೀತಿ ಅವ್ರನ್ನ ಒಂದು ರೀತಿ ಬೈದ್ಬಿಟ್ಟು ಅಥವಾ ಒಂದು ಬೇರೆ ರೀತಿಲಿ ಅವ್ರನ್ನ ಟ್ರೀಟ್ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಸರಿ ಆಯಿತು ಬಿಡು, ನೀನು ಅದೆಲ್ಲೂ ಹೋಗ್ತೀಯ ಹೋಗು, ನಾನು ಮಾಡೋ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನು ಮಾಡಿರ್ತಾನೆ, ಯಾವುದೋ ಒಂದು ಕೆಟ್ಟ ಇದರಲ್ಲಿ ಪ್ರಯೋಗ ಮಾಡಿಬಿಟ್ಟು ಬಿಟ್ಟಾಗ ನೀವು ದೇಶ ಎಲ್ಲ ಸುತ್ತಿದ್ರು ನಿಮ್ಮ ಹಣೆ ಬರ ಇಷ್ಟೇ ಅಂತ ಆಗೋಗ್ಬಿಡುತ್ತೆ. ದುಡ್ಡು ಹೋಗ್ತಾ ಇರುತ್ತೆ ಅಷ್ಟೇ, ಯಾವುದೇ ರೀತಿ ನಿಮ್ಮ ಕಷ್ಟಗಳಂತೂ ಪರಿಹಾರ ಆಗಲ್ಲ ವೀಕ್ಷಕರೇ. ಇದಕ್ಕಾಗಿ ಇಂಥದ್ದು ಯಾರೂ ಆ ರೀತಿ ಮಾಡ್ಕೋಬೇಡಿ.
ಕೈಲಿ ಆದರೆ ಹೋಗಿ, ಇಲ್ಲ ಅಂದರೆ ಈ ರೀತಿ ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ನೀವು ಹೋದಾಗ ನಿಮ್ಮಲ್ಲಿ ಇದೆಯಾ, ನೀವೇನೇ ಹೇಳ್ಕೊಬೋದು. ನೀವು ನಮಗೆ ಇವತ್ತು ಊಟನೇ ಇಲ್ಲ, ನಮ್ಗೆ ಊಟ ತಿನ್ನೋಕ್ಕೆ ಕಷ್ಟ ಆಗಿತ್ತು, ನಮ್ಮಲ್ಲಿ ರೇಷನ್ ಇಲ್ಲ, ನಾವು ಬರ್ಬೇಕಾದ್ರೆ ಚಾರ್ಜ್ಗೆ ಇಸ್ಕೊಂಬಂದ್ವಿ, ನೀವೇನೇ ಹೇಳಿದ್ರು ನಿಮ್ಮ ನಿಜ ಏನು ಅಂತ ಆ ಕಲ್ತಂಥ ವಿದ್ಯೆ ಆ ಸಾಧಕನಿಗೆ ಗೊತ್ತಿರುತ್ತೆ. ನೀವೆಷ್ಟು ನಿಜ ಹೇಳ್ತಿದ್ದೀರಾ, ಎಷ್ಟು ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಅವ್ರ ಹತ್ರ ಈಸ್ಕೊಂಡು ನಿಮಗೆ ಮೋಸ ಮಾಡ್ತಾ ಇದ್ದೀರಾ, ಅವ್ರ ಹತ್ರ ನೀವು ಈಸ್ಕೊಂಡು ಕೆಲವೊಂದು ವಸ್ತುಗಳೇನೋ ಯಂತ್ರಗಳು ಕೊಟ್ಟಿರ್ಬೋದು, ಯಾವುದೋ ಒಂದು ಚಕ್ರ ಕೊಟ್ಟಿರ್ಬೋದು, ಅಥವಾ ಮನೆಗೇನೋ ಒಂದು ಮಾಡಿಕೊಟ್ಟಿರ್ಬೋದು, ಅಥವಾ ಬೇರೆ ಏನೋ ಒಂದು ಪಾಪ ಅವನೆಲ್ಲೋ ಒಂದು ಮಶಾಣದಲ್ಲೋ ಏನೋ ಒಂದು ಮಾಡಿರ್ಬೋದು, ನಿಮಗಾಗಿ ಪ್ರಯತ್ನ ಅಂತೂ ಪಟ್ಟಿರ್ತಾನೆ. ಈ ಪ್ರಯತ್ನ ಪಟ್ಟು ಕಷ್ಟಪಟ್ಟವನೇ ಈ ರೀತಿ ಮಾಡೋದು. ಆ ರೀತಿ ಏನಾಗುತ್ತೆ ಆವಾಗ ನಿಮಗೆ ಸಾಕಷ್ಟು ತೊಂದರೆಗಳು ಅನುಭವಿಸ್ತೀರ. ಇದು ಯಾಕೆ ನನಗೆ ಇಷ್ಟು ಒಂದು ಕೆಲವೊಂದು ನನ್ನ ಚಾನಲ್ಗೆ ಫೋನ್ ಮಾಡಿದವರು ಕೆಲವ್ರು ಬಂದವರು ಹೇಳಿದಾಗ ನಮಗೆ ಅಲ್ಲಿ ಕೆಲವು ಪ್ರಶ್ನೆಗಳು ಬಂದು ಅವ್ರಿಗೆ ಹೇಳಿದ್ವಿ, ಈ ರೀತಿ ಈ ರೀತಿ ಹೌದು ಹೌದು ಈ ರೀತಿ ಆಯಿತು, ನಾವು ಹಿಂಗೆ ಮಾಡಿದ್ವಿ ಅಂತ ಅವರೇ ಒಪ್ಕೊಂಡ್ರು ಅದನ್ನು. ಹಾಗಾಗಿ ಈ ರೀತಿ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟ, ಯಾಕೆ ನೀವೇನೇ ಸುಳ್ಳು ಹೇಳಿದ್ರು ಒಬ್ಬ ಸಾಧಕನಿಗೆ ನಿಮ್ಮ ನಿಜವಾದ ಒಂದು ಏನು ಅಂತ ಗೊತ್ತಿರುತ್ತೆ ಅವನಿಗೆ. ನೀವು ಹೇಳ್ದಾಗ ಹೌದು ಹೌದು ಅಂತ ಹೇಳ್ಬೋದು ಅಷ್ಟೇ, ಆದರೆ ನಿಮ್ಮ ನಿಜವಾದ ಬಣ್ಣ ಅವನಿಗೆ ಗೊತ್ತಿರುತ್ತೆ. ಇಷ್ಟು ಹೀಗೆ ಇದ್ದಾರೆ, ಇಷ್ಟೇ ರೀತಿಲಿದ್ದಾರೆ, ಇಷ್ಟೇ ಶಕ್ತಿ ಇದೆ ಇವರಿಗೆ, ಇಲ್ಲ ಇಷ್ಟೇ ಬಡತನದಲ್ಲಿದ್ದಾರೆ ಇವರು ಅನ್ನೋದು ಗೊತ್ತಾಗಿರುತ್ತೆ ಅವನಿಗೆ. ಆ ರೀತಿ ಯಾರು ಏನು ಈಗ ನಿಮ್ಮ ಹತ್ರ ಏನು ಡಿಮ್ಯಾಂಡ್ ಮಾಡದೆ ಏನು ತಗೊಳ್ಳದೆ ಸುಮ್ಮನೆ ಯಾರು ಆಗಿರ್ತಾನೋ ಅವನು ಡೊಂಗಿ ಅಂತಲೇ ಕತೆ. ಯಾಕೆ ಅಂತಂದರೆ ಅವನು ಅನ್ಕೊತಾನೆ ಅವ್ನು ಮಾಡಿರೋದು ಕೆಲಸನೂ ಡೂಪ್ಲಿಕೇಟ್ ಇರುತ್ತೆ. ಹಾಗಾಗಿ ಅವ್ನು ಯಾವುದೇ ನಿಮ್ಮ ಇದಕ್ಕೆ ಬರಲ್ಲ, ನಾನು ಮಾಡಿರೋದೇ ಆ ಕೆಲಸ ಬಿಟ್ಟು ಹೋದರೆ ಹೋಗುತ್ತೆ ಅಂತ. ಯಾವಾಗ ಭಾಳ ಕಷ್ಟಪಟ್ಟು ಮಾಡಿ ಅವ್ರಿಗೊಂದು ಸಿದ್ಧಿ ಆಗಲಿ ಒಳ್ಳೇದಾಗಲಿ ಅಂತ ಮಾಡಿ ನೀವು ಕೆಲವೊಬ್ಬರು ಆ ರೀತಿ ಅವ್ರಿಗೆ ಕೊಡ್ತೀನಿ ಅಂತೇಳಿ ನೀವು ಕೊಡ್ದಾ ಇದ್ದಾಗ ಏನಾಗುತ್ತೆ, ಅವನು ನಿಜವಾದ ಒಬ್ಬ ಮಾಂತ್ರಿಕತೆ ಆಗಿ ನಿಮಗೆ ಪ್ರಯೋಗ ಮಾಡಿರ್ತಾನೆ. ಅದು ಯಾರಿಗಾದರೂ ಆಗ್ಬೋದು, ಮಕ್ಳಿಗಾಗ್ಬೋದು, ದೊಡ್ಡವ್ರಿಗಾಗ್ಬೋದು, ಚಿಕ್ಕವ್ರಿಗಾಗ್ಬೋದು, ಯಾವುದೋ ಒಂದು ರೀತಿಲಿ ನಿಮಗೆ ತೊಂದರೆಗಳಂತೂ ಆಗುತ್ತೆ. ಇದು ಸಾಮಾನ್ಯವಾಗಿ ಇದನ್ನು ಯಾರು ಕಂಡುಹಿಡಿಯೋಕ್ಕೂ ಆಗಲ್ಲ. ನೀವು ಯಾವ ಹೋಮಗಳು ಮಾಡಿಸಿದ್ರು ಏನೇ ಮಾಡಿಸಿದ್ರು ಇದು ಗೊತ್ತಾಗಲ್ಲ ವೀಕ್ಷಕರೇ. ಆದ್ದರಿಂದ ಯಾರೇ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೂ ಒಂದು, ಅವನೇನು ನಿಮಗೆ ವಸ್ತುಗಳು ಕೊಟ್ಟಿರ್ತಾನೆ, ಒಂದು ತಾಯ್ತ ಕೊಟ್ಟಿರ್ಬೋದು, ಅಥವಾ ಒಂದು ಚಕ್ರ ಕೊಟ್ಟಿರ್ಬೋದು, ಅಥವಾ ಬೇರೆ ಏನೋ ಒಂದು ಮನೆಗೆ ಕೊಟ್ಟಿರ್ತಾನೆ, ಅದು ಎಲ್ಲ ಏನಾಗುತ್ತೆ, ನಿಶ್ಚಲ ಆಗೋಗುತ್ತೆ. ಏಕೆಂದರೆ ಅವನು ಮಂತ್ರದಿಂದ ಮಾಡಿರೋದ್ರಿಂದ ಆ ಮಂತ್ರ ಅವನ್ನೆಲ್ಲ ಕಟ್ ಮಾಡಿದಾಗ ನಿಮಗೆ ಅಲ್ಲಿ ಕೊಟ್ಟಂಥ ಕೆಲಸಗಳು ಏನೂ ಮಾಡೋದಿಲ್ಲ, ಕೆಲಸಗಳೆಲ್ಲ ಏನೂ ಆಗಲ್ಲ. ಹಾಗಾಗಿ ವೀಕ್ಷಕರೇ, ಈ ರೀತಿ ಇರುತ್ತೆ. ನಿಮ್ಮಿಂದ ನೀವೇ ತೊಂದರೆಗೊಳಗಾಗಬೇಡಿ ಅನ್ನೋ ಉದ್ದೇಶಕ್ಕೆ ನಾನು ಈ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಆಗಿದ್ರೆ ಇಷ್ಟು, ನಮ್ಮ ಕೈಲಿ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ಎಷ್ಟು ಕೊಡ್ತೀವಿ, ನಮ್ಮ ಒಂದು ಇದು ಈ ರೀತಿ ಇದೆ ಅಂತ ಒಂದು ಕೇಳ್ಕೊಂಡು ಇದು ಮಾಡಿ, ಮಾತಾಡದೇ ಇರೋದು, ಬ್ಲ್ಯಾಕ್ ಮಾಡೋದು, ಅಥವಾ ಮಾತಾಡಿದಾಗ ಅವರು ಫೋನ್ ಮಾಡಿದಾಗ ಈ ಕಡೆಯಿಂದ ಬೈಯೋದು, ನೀವು ನಿಮ್ಗೇನಾಗಿಲ್ಲ ಹಾಗೆ ಹೀಗೆ ಅಂತ ನೀವು ಬೈಯೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋದಾಗ ಏನು ಮಾಡ್ತಾರೆ ಅವರು, ತೊಂದರೆಗಳಂತೂ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಆ ರೀತಿ ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ.
ಒಂದಲ್ಲ ಇವತ್ತಲ್ಲ ಇನ್ನೊಂದು ದಿವಸ ನಾನು ಕೊಡ್ತೀನಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಅವರು ಮನುಷ್ಯರೇ, ಅವ್ರಿಗೂ ಹೃದಯ ಇರುತ್ತೆ, ಅವ್ರಿಗೂ ಗೊತ್ತಾಗುತ್ತೆ ಈಗಂತ ಹೇಳ್ತಾ ಈ ಒಂದು ವಿಡಿಯೋ ಏನಕ್ಕೆ ಮಾಡಿದೆ ಅಂತ ಈಗ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಈ ನಿಮ್ಮಿಂದ ನೀವೇ ತಲೆ ಮೇಲೆ ಕಲ್ಲು ಎಳ್ಕೊಂಡು ನಿಮಗೆ ನೀವೇ ತೊಂದರೆ ತಂದ್ಕೊಂಡು ಅದು ಮತ್ತೆ ಯಾರ ಕೈಲೂ ಸರಿಯಾಗಿ ಮಾಡೋಕ್ಕಾಗದೆ ಅದನ್ನು ಇಷ್ಟು ವರ್ಷ ಅಂತ ಅದನ್ನು ಅನುಭವಿಸಿ ಇವೆಲ್ಲ ಬೇಕಾ ಅನ್ನೋದು ನನ್ನ ಒಂದು ಪ್ರಶ್ನೆ. ಯಾಕೆ ನನಗಿದು ಸುಮಾರು ದಿವಸದಿಂದ ಸುಮಾರು ಜನಗಳು ಒಂದು ಪ್ರಶ್ನೆ ಆಗಿ ಕೆಲವೊಂದು ನನಗೆ ಈಗೀಗ ಗೊತ್ತಾದಾಗ ನನಗೆ ಅಂದ್ಕೊಂಡೆ, ಹೌದು ಕೆಲವೊಂದಷ್ಟು ಜನ ಭಾಳ ಜನ ಇದರಿಂದನೇ ಅವ್ರ ಮೇಲೆ ಅವರೇ ಇದಾಕ್ಕೊಳ್ತಿದಾರಲ್ವ, ಯಾಕೆ ಇದಕ್ಕೊಂದು ಎಚ್ಚರಿಕೆ ಅಂದರೆ ನಿಮಗೆ ನೀವು ತಿದ್ದುಕೊಳ್ಳಿ, ಈ ರೀತಿ ಯಾವುದು ಮಾಡಿ ಮತ್ತೆ ನೀವು ಒಂದು ತೊಂದರೆಗಳಿಗೆ ಒಳಗಾಗೋದು ಬೇಡ. ನಿಮ್ಮ ಹಣ ನಿಮಗೆ ತೊಂದರೆ ಮಾಡುತ್ತೆ ನೋಡಿ ಅಲ್ವಾ. ಅದಕ್ಕೆ ನಾನು ಒಂದು ಎಚ್ಚರಿಕೆ, ನಿಮಗೆ ಆ ರೀತಿ ಮಾಡ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶಕ್ಕೆ ಇದನ್ನು ನಾನು ಒಂದು ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಇದು ನಿಮಗೆ ಇಷ್ಟವಾಗಿದೆ ಅಂತ ಕೂಡ ಅಂದ್ಕೊತೀನಿ. ಇದು ಇಷ್ಟವಾದರೆ ನಿಮಗೆ ನೋಡಿ ಇನ್ನೂ ಸಾಕಷ್ಟು ಜನ ಗೊತ್ತಿಲ್ಲದಿರೋರಿಗೆ ಈ ಆ ರೀತಿ ಏನಾದರೂ ತೊಂದರೆ ನೀವು ಕೂಡ ಒಂದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.